ನಮಸ್ತೆ ಸ್ನೇಹಿತರೆ, Kiran Sampurna ಕೃಷಿ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇವತ್ತಿನ ಸಂಚಿಕೆಯಲ್ಲಿ ನಾನು ನಿಮ್ಗೆ ಹೈನುಗಾರಿಕೆ ಬಗ್ಗೆ ಮಾಹಿತಿ ತಿಳಿಸ್ತಾ ಹೋಗ್ತೀನಿ. ಹೈನುಗಾರಿಕೆ ಯಾವ ತರ ಮಾಡ್ತಾರೆ, ಅದರಿಂದ ಆದಾಯ ಎಷ್ಟು ಬರುತ್ತೆ, ಲಾಭ ಎಷ್ಟು ಬರುತ್ತೆ ಅನ್ನೋದು ತಿಳಿಸ್ತಾ ಹೋಗ್ತೀನಿ. ಬನ್ನಿ ಸ್ನೇಹಿತರೆ, ಮಾಹಿತಿ ತಿಳ್ಕೊಳ್ಳೋಣ. ಅಣ್ಣ ನಮಸ್ತೆ.
ಸರ್ ನಮಸ್ತೆ ಸರ್.
ಹಾ, ನಿಮ್ ಪರಿಚಯ ಮಾಡ್ಕೊಳ್ಳಿ.
ಸರ್ ನನ್ನ ಹೆಸರು ಅಜಯ್ ಅಂತ ಅಂದ್ಬಿಟ್ಟು, ಮಡಸಿರಿಗೆ ಹತ್ರ ಅಳಗವಾಡಿ. ನಾವು ಮುಂಚೆ ಬೆಂಗಳೂರಲ್ಲಿ ಇದ್ವಿ. ಸೊ ಬೆಂಗಳೂರಲ್ಲಿ ಅಲ್ಲಿ ಬೇಕರಿಯಲ್ಲಿ ಕೆಲಸ ಮಾಡ್ತಿದ್ವಿ. ಕೊರೋನಾ ಟೈಮಲ್ಲಿ ಬಂತಲ್ಲ, ಹಾಗಾಗಿ ಬಂದ್ಬಿಟ್ಟು ಇಲ್ಲೇ ಊರಲ್ಲಿ ಹೈನುಗಾರಿಕೆ ಸ್ಟಾರ್ಟ್ ಮಾಡಿದ್ವಿ. ಮುಂಚೆ ನಮ್ಮ ಒಂದು ಜೊತೆ ಎತ್ತಿದ್ವು.
ಹ್ಮ್ ಹ್ಮ್
ಸೊ ಎತ್ತಿನಲ್ಲಿ ಏನು ನಮಗೆ ಲಾಭ ಅಂತ ಕಾಣ್ಲಿಲ್ಲ. ಹಾಗಾಗಿ ಒಂದೊಂದೇ ಆಕಳ ಮಾಡ್ಕೊಂಡು ಹೋಗೋಣ ಅಂತ ಅಂದ್ಬಿಟ್ಟು ಫಸ್ಟ್ಗೆ ಒಂದು ಆಕಳ ತಗೊಂಡ್ಬಂದ್ವಿ. ಆಕಳದಿಂದ ಒಂದೊಂದು ಒಂದೊಂದು ಆಕಳ ಮಾಡ್ಕೊಂಡು ಇಷ್ಟೊಂದು ಹನ್ನೊಂದು ಆಕಳ ಮಾಡ್ಕೊಂಡಿದ್ವಿ ನಾವು ಇವಾಗ.
ಸ್ಟಾರ್ಟಿಂಗ್ ಎಷ್ಟು ಹಾಕ್ಲಿಂದ ಎಷ್ಟು ಹಾಕ್ಲಿ ಇದು?
ಸರ್ ಫಸ್ಟ್ಗೆ ನಾವು ಒಂದು ಆಕಳ ತಂದಿದ್ದು. ಫಸ್ಟ್ ಒಂದು ಆಕಳಿಂದ ನಾವು ಒಂದು ಏಳು ಎಂಟು ಲೀಟರ್ ಹಾಲು ಹಾಕ್ತಿದ್ವಿ ಇವಾಗ.
ಒಂದ್ ಹಾಕ್ಲು. ಹಾ.
ಏಳು ಎಂಟು ಹಾಲು ಹಾಕಿದ್ಮೇಲೆ ಮತ್ತೆ ಸುಮ್ಮನೆ ಇದೆ ಇದೇ ಮಾಡೋದು ಬದುಕು ಅಂತ ಅಂದ್ಬಿಟ್ಟು ಮತ್ತೆ ಹಾಗೆ ಒಂದೊಂದೇ ಒಂದೊಂದು ಮಾಡ್ಕೊಂತ ಹೋಗ್ತೀವಿ ಸರ್ ನಾವು.
ಈಗ ನೀವು ಬೆಂಗಳೂರಿಂದ ಬಂದ್ ಕೂಡ್ಲೆ ಏನಕ್ಕೆ ಇಲ್ಲಿ ಹೈನುಗಾರಿಕೆಯನ್ನ ಚಾಯ್ಸ್ ಮಾಡ್ಕೊಂಡು?
ಹಾ ಸರ್ ಚಾಯ್ಸ್ ಅಂತಂದ್ರೆ ನಮ್ದು ಜಮೀನಿಲ್ಲ ಏನಿಲ್ಲ.
ಓಕೆ.
ಸೊ ಜಮೀನ್ ಇಲ್ದರ ಕಾರಣಕ್ಕೆ ಮತ್ತೆ ನಮ್ದು ಚಾಯ್ಸ್ ಇದಾಯ್ತು, ಹಸುನೇ ನಮ್ ಚಾಯ್ಸ್ ಆಯ್ತು.
ಹ್ಮ್ ಹ್ಮ್ ಹ್ಮ್
ಸೊ ಹಾಗಾಗಿ ಹಸುನೇ ನಾವು ಮಾಡ್ಕೊಂತ ಹೋಗ್ತಾ ಇದೀವಿ
ಈಗ ಎಷ್ಟು ಆಕಳಿದಾವೆ ನೀವು?
ಸರ್. ನಮಗೆ ಇವಾಗ ಹನ್ನೊಂದು ಆಕಳು ಇದಾವೆ, ಹನ್ನೊಂದು ಆಕಳು ಇದಾವೆ
ಹನ್ನೊಂದು ಆಕಳು. ಹ್ಮ್ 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 ದಿನಕ್ಕೆ ಎಷ್ಟು ಲೀಟ್ರ್ ಹಾಲು?
ಸರ್. ಬೆಳಿಗ್ಗೆ ಒಂದು ಇಪ್ಪತ್ತೈದು ಲೀಟರ್ ಹಾಕ್ತಿವಿ, ಸಾಯಂಕಾಲ ಒಂದು ಮೂವತ್ತು ಲೀಟರ್ ಹಾಕ್ತಿವಿ. ಸುಮಾರು ಅಂತಂದ್ರೆ ಒಂದು ಆರೇನ ಗಬ್ಬ ಇದಾವೆ. ಆರು ಗಬ್ಬ ಇರೋದ್ರಿಂದ ಅವು ಸಾಯಂಕಾಲ ಹೊತ್ತು ಮಾತ್ರ ಒಂದು ಎರಡು ಲೀಟರ್ ಕೊಡ್ತವೆ. ಮತ್ತೆ ಮನ್ ಮನೆ ಇದ್ರ ಒಂದ್ ತಿಂಗಳು ಎರಡು ತಿಂಗಳು ಇದ್ರವು ಸುಮಾರು ಒಂದು ಆರು ಏಳು ಲೀಟ್ರು, ಒಂದು ಐದು ಲೀಟ್ರು ಆ ತರ ಕೊಡ್ತಾ ಇದಾವೆ ಸರ್.
ಹ್ಮ್ ಈಗ ಆಲ್ರೆಡಿ ಎಷ್ಟು ವರ್ಷದಿಂದ ಮಾಡ್ತಾ?
ಎರಡು ವರ್ಷ ಆಯ್ತು ಸರ್ ಇಲ್ಲಿಗೆ, ಎರಡು ವರ್ಷ ಆಯ್ತು
ಎರಡು ವರ್ಷ. ಹ್ಮ್ ಶೆಡ್ ಮಾಡಕ್ಕೆ ಎಷ್ಟು ಖರ್ಚಾಯ್ತು?
ಸರ್. ಶೆಡ್ ಮಾಡಕ್ಕೆ ಒಂದು ಎರಡು ಲಕ್ಷ ರೂಪಾಯಿ ಖರ್ಚಾಗಿದೆ ಸರ್.
ಹ್ಮ್
ನಾರ್ಮಲ್ ಆಗೆ ಮಾಡಿದೀವಿ, ಜಾಸ್ತಿ ಏನು ಅಮೌಂಟ್ ಹಾಕಿಲ್ಲ ನಾವೇನು, ಬಟ್ ಎಷ್ಟ್ರಾಗೆ ಮಾಡಿದೀವಿ ಸರ್ ನಾವು.
ಹಾ ಹಾ ಸರ್, ಇದು ಎಷ್ಟು ಗುಂಟೆಯಲ್ಲಿದೆ ಸರ್ ಇದು ಜಾಗ?
ಸರ್ ಜಾಗ ಬಂದ್ಬಿಟ್ಟು ಇದು ನಲವತ್ತು ಇಪ್ಪತ್ತೈದು ಇದೆ ಸರ್.
ನಲವತ್ತು ಇಪ್ಪತ್ತೈದು.
ಹೌದು ಸರ್.
ಹ್ಮ್ ಸರ್, ನಾನು ಬಹಳ ಕಡೆ ಎಲ್ಲ ನೋಡ್ಕೊಂಡ್ ಬಂದೆ, ಬಹಳ ಜನ ರೈತರು ಮ್ಯಾಟ್ ಹಾಕಿದ್ದಾರೆ.
ಹಾಂ ಸರ್. ಹಾಂ ಸರ್.
ನೀವೇನಕ್ಕೆ ಸರ್ ಮ್ಯಾಟ್ ಹಾಕಿಲ್ಲ?
ಸರ್ ಮ್ಯಾಟ್ ಅವಶ್ಯಕತೆ H F pure H F ಇದೆ ಸರ್.
ಹಾ
ಬಟ್ ನಮ್ಮ ಇವಕ್ಕೆ ಜರ್ಸಿ ಆ ಥರ ಮಿಕ್ಸ್ ಇರೋದ್ರಿಂದ ಇವಕ್ಕೇನು ಅವಕಾಶ ಅವಶ್ಯಕತೆ ಇಲ್ಲ ಅಂತ ಅಂದ್ಬಿಟ್ಟು ನಾನು ಸುಮ್ಮನೆ ಇದೀನಿ ಸರ್.
ಹ್ಮ್ ಹ್ಮ್ ಸರ್, ಇವಾಗ ಕೆಚ್ಚಲು ಬಾವು ಎಲ್ಲ ಬರುತ್ತಲ್ವಾ, ಅದಕ್ಕೆಲ್ಲ ನೀವು ಯಾವ ತರ ಮೆಡಿಸಿನ್ ಕೊಡ್ತಾರೆ, ಯಾವ ತರ ಮೇಂಟೈನ್ ಮಾಡ್ತಾರೆ?
ಹಾಂ ಸರ್. ಸರ್ ನಾವು ಅದಕ್ಕೆಲ್ಲ ಡಾಕ್ಟರ್ಗಳನ್ನ ಕಾಂಟ್ಯಾಕ್ಟ್ ಮಾಡ್ತೀವಿ ಸರ್.
ಹಾ
ಡಾಕ್ಟರ್ಗಳು ಕಾಂಟ್ಯಾಕ್ಟ್ ಮಾಡ್ಕೊಂಡ್ಬಿಟ್ಟು ಅವರಿಂದನೇ ನಾವು ರಿಪೋರ್ಟ್ ತಗೊಂತೀವಿ ಸರ್.
ಫೋಟೋ ಇದ್ರೆ ನೀವೇ ಮೇಂಟೈನ್
ನಾವು ಸಣ್ಣ ಪುಟ್ಟ ಇದ್ರೆ ನಾವೆಲ್ಲ ಮಾಡ್ಕೊಂತೀವಿ ಸರ್, ಆ ಥರ ಏನಿಲ್ಲ. ಫಸ್ಟ್ನೇ ಸು ಈಗ ಫಸ್ಟ್ನೇ ಸೂಲು ನಮ್ಮನೇಲೇ ಇದಿತ್ತು. ಈಗ ಸೆಕೆಂಡ್ ಹ್ಯಾಂಡ್ ಸೂಲು ಗಬ್ಬ ಇದೆ, ಇದು ಗಬ್ಬ ಇದೆ.
ಹ್ಮ್ ಹ್ಮ್
ಸುಮಾರು ಒಂದು ಆರು ಏಳು ತಿಂಗಳು ಇದು ಗಬ್ಬ ಇದೆ ಸರ್. ಒಂದು ಆರು ಆರು ಲೀಟರ್ ಬರುತ್ತೆ ಸರ್ ಹಾಲು ಅಷ್ಟೇ ಸರ್. ಇದು ಬಂದ್ಬಿಟ್ಟು ಜೆರ್ಸಿ ಸರ್. ಇದು ಇದು ಜೆರ್ಸಿ ಬಂದ್ಬಿಟ್ಟು ಇದು ಅಷ್ಟೇ ಸರ್, ಒಂದು ಐದರಿಂದ ಆರು ಲೀಟರ್ ಬರುತ್ತೆ ಹಾಲು. ಇದು ಈಗ ಮೂರನೇ ಸೂಲು ಸರ್ ಇದ್ರೆ. ಮತ್ತೆ ಇದು ಬಂದ್ಬಿಟ್ಟು ಇದು ಫುಲ್ಲು ಜೆರ್ಸಿನೇ ಸರ್. ಇದು ಜೆರ್ಸಿ ಇದು ಬಂದ್ಬಿಟ್ಟು ಇದೊಂದು ಐದು ಲೀಟರ್ ಬರುತ್ತೆ ಸರ್ ಇದು.
ಇದು ಬಂದ್ಬಿಟ್ಟು ಮೂರನೇ ಸೋಲು ಸರ್. ಇದು ಮೂರನೇ ಸೋಲು ಸರ್.
ಮೂರನೇ ಸರ್.
ಇದು ಬಂದ್ಬಿಟ್ಟು ಎಚ್ ಎಫ್ ಮತ್ತೆ ಜರ್ಸಿ ಎರಡು ಮಿಕ್ಸ್ ಬರುತ್ತೆ ಸರ್. ಇದು ಬಂದ್ಬಿಟ್ಟು ಈಗ ಒಂದು ಐದು ತಿಂಗಳು ಗಬ್ಬ ಇದೆ ಸರ್. ಇದು ಇದೊಂದು ಆರು ಏಳು ಲೀಟರ್ ಹಾಲು ಕೊಡುತ್ತೆ ಸರ್. ಇದು ಇವಾಗ ಒಂದು ಆರು ಏಳು ತಿಂಗಳು ಗಬ್ಬ ಇದೆ ಸರ್.
ಹ್ಮ್ ಸರ್, ಕೆಚ್ಚಲು ಬಾವು ಬಂದ್ರೆ ಯಾವ ತರ ಮೇಂಟೈನ್ ಮಾಡ್ತೀರಿ?
ಸರ್ ಕೆಚ್ಚಲು ಬಾವು ಬಂದ್ಬಿಟ್ರೆ ಲೋಳೆ ಸರ ಮತ್ತೆ ನಿಂಬೆಹಣ್ಣು ಸೋಡಾ ಪುಡಿ ಅದನ್ನೆಲ್ಲ ಹಾಕ್ಬಿಟ್ಟು ಚೆನ್ನಾಗಿ ಹಾಕಿ ತಿಕ್ತೀವಿ ಸರ್.
ಹಾ ಓಕೆ.
ಮತ್ತೆ ಐಸ್ ಬರುತ್ತಲ್ಲ, ಐಸ್ ಗಡ್ಡೆ ಹಾಕ್ಬಿಟ್ಟು ಚೆನ್ನಾಗಿ ತಿಕ್ತೀವಿ ಸರ್. ಅದ್ರ ಮೇಲೆ ಪಟ್ಟು ಹೋಗ್ಲಿಲ್ಲಪ್ಪ ಅಂತಂದ್ರೆ ನಾವು ಡಾಕ್ಟರ್ ಹತ್ರ ಹೋಗ್ಬಿಟ್ಟು ಕರ್ಕೊಂಬಂದು ತೋರಿಸ್ತೀವಿ ಸರ್ ನಾವು.
ಹಾ ಸರಿ.
ಸರ್ ಇದು ಬಂದ್ಬಿಟ್ಟು ಎಚ್ ಎಫ್ ಸರ್. ಇದು ಎಚ್ ಎಫ್ ಅಂದ್ರೆ ಒಂದು eighty percent H F, twenty percent Jersey ಇದೆ ಸರ್. ಇದು ಆ, ಇದು ಬಂದ್ಬಿಟ್ಟು ನಾಲ್ಕನೇ ಸೂಲ್ ಸರ್. ಇದು ಒಂದ್ ಮೂರ್ ಮಲೆ ಮಾತ್ರ ಹಾಲು ಬರುತ್ತೆ ಸರ್.
ಹ್ಮ್ ಹ್ಮ್ ಹ್ಮ್
ಒಂದ್ ಮಲೆ ಮಾತ್ರ ಹಾಲು ಬರಲ್ಲ ಅದು. ಅದು ಮೊದ್ಲಿಂದ ಅದೇ ತರ ಸರ್.
ಏನಾಯ್ತು ಸರ್ ಅದು?
ಕೆಚ್ಚಲು ಬಾವು ಬಂದ್ಬಿಟ್ಟು ಅದು ಸರಿಯಾಗಿ ಅವ್ರು ಫಸ್ಟ್ಗೆ ತಗೊಂಡಿರೋ ತೋರಿಸಿಲ್ಲ ಅದನ್ನ.
ಹಾ ಹಾ
ನಮ್ಮ ಹತ್ರ ಬಂದ್ಮೇಲೆ ನಾವು ತೋರಿಸಿದ್ವಿ, ಆಗ್ಲಿಲ್ಲ ಅದು. ಬಟ್ ಇವಾಗ ಮೂರ್ ಮನೆಗೆ ಹಾಲು ಬರುತ್ತೆ ಸರ್. ಒಂದ್ ಆರು ಲೀಟರ್ ಹಾಲು ಬರುತ್ತೆ ಸರ್ ಇದು. ಸರ್ ನಮ್ಮ ಮನೆಗೆ ಫಸ್ಟ್ ತಂದಿರೋದು ಇದೇ ಆಕಳನೇ.
ಹ್ಮ್
ತುಂಬಾ ಚೆನ್ನಾಗಿದೆ ಸರ್. ಒಂದ್ ಸುಮಾರು ಒಂದ್ ಹತ್ತು ಲೀಟರ್ ಹಾಲು ಕೊಡುತ್ತೆ ಸರ್ ಇದು. ಬಟ್ ನಮ್ಮ ಮನೆಯಿಂದ ಈಗ ಇದನ್ನೆಲ್ಲಾ ತರ ಕಾರಣ ಇದೇ ಒಂದೇ ಸರ್ ನಮ್ಗೆ ಆಕಳ. ಕೈ ಹಿಡ್ದಿರೋದಂದ್ರೆ ಇದೊಂದೇ ಆಕಳ ನಮ್ಗೆ. ಅಲ್ಲಿಂದ ನಮ್ ಜರ್ನಿ ಸ್ಟಾರ್ಟ್ ಆಯ್ತು ಸರ್. ಈ ಆಕಳಿಂದ ಜರ್ನಿ ಸ್ಟಾರ್ಟ್ ಆಗಿದೆ ಸರ್ ನಮ್ಗೆ.
ಇವಾಗ ಇನ್ನೇನು ಜರ್ನಿ ಸ್ಟಾರ್ಟ್ ಆಯ್ತು. ನೀವು ಸ್ಟಾರ್ಟಿಂಗ್ ಬಂದಾಗ ನಿಮ್ ಕೈ ಹಿಡಿದಿದ್ದೇ ಇದೆ ಆಕಳು.
ಇದೇ ಆಕಳ ಸರ್.
ಎಷ್ಟು ಲೀಟರ್ ಕೊಡುತ್ತೆ ಸರ್ ಹಾಲು?
ಸರ್ ಇದು ಬಂದ್ಬಿಟ್ಟು ಒಂದ್ ಹತ್ತು ಲೀಟರ್ ಕೊಡುತ್ತೆ ಸರ್. ಅಂದ್ರೆ ಹಸಿ ಮೇವಿತ್ತು ಅಂದ್ರೆ ಇನ್ನೂ ಚೆನ್ನಾಗೇ ಕೊಡುತ್ತೆ. ಬಟ್ ಒಣಮೇವಲ್ಲ, ಸ್ವಲ್ಪ ವಾತಾವರಣ ಚೇಂಜ್ ಇರೋದ್ರಿಂದ ಒಂದು ಹತ್ತು ಲೀಟರ್ ಬರ್ತಾ ಇದೆ ಸರ್ ಇದು. ಸರ್ ಇದು ಬಂದ್ಬಿಟ್ಟು H F sir. H F ಮತ್ತೆ ಜೆರ್ಸಿ ಎರಡು ಮಿಕ್ಸ್ ಇದೆ ಸರ್.
ಹ್ಮ್
ಆ ಇದು ಬಂದ್ಬಿಟ್ಟು ಒಂದು ಐದು ಆರು ಲೀಟರ್ ಹಾಲು ಕೊಡುತ್ತೆ ಸರ್ ಇದು. ಇವಾಗ ಒಂದು ಮೂರ್ ಎರಡು ಲೀಟರ್ ಕೊಡ್ತಿದೆ ಸರ್ ಅಷ್ಟೇ. ಗಬ್ಬ ಇಲ್ಲ ಇದನ್ನು ಅಷ್ಟು ಕೊಡುತ್ತೆ ಸರ್, ಒಂದು ಆರು ಲೀಟರ್ ಸರ್.
ಹಾ
ಇದು ಬಂದ್ಬಿಟ್ಟು ಒಂದು ಎರಡು ತಿಂಗಳಾಗಿ ಸರ್ ಇದು. ಇವಾಗ ಒಂದು ಐದು ಲೀಟರ್ ಹಾಲು ಬರ್ತಿದೆ ಸರ್. ಯಾಕಂದ್ರೆ ಅದೇ ಹೇಳಿದ್ನಲ್ಲ, ಹಸಿ ಮೇವು ಇಲ್ಲಲ್ಲ ಒಣಮೇವು ಅಂತ ಅಂದ್ಬಿಟ್ಟು ಒಂದು ಏಳು ಲೀಟರ್ ಬರುತ್ತೆ, ಇದು ಏಳು ತನಕನೂ ಬರುತ್ತೆ. ಬಟ್ ಮೇವಿಲ್ಲದ ಕಾರಣಕ್ಕೆ ಒಣಮೇವಿಗೆ ಇಷ್ಟು ಬರುತ್ತೆ ಸರ್, ಆರು ಲೀಟರ್ ಹಾಲು ಬರ್ತದೆ ಸರ್. ಇದು ಬಂದ್ಬಿಟ್ಟು ಇದು ಎರಡು ತಿಂಗಳಾಗಿದೆ ಸರ್. ಇದು ಇದು ಬಂದ್ಬಿಟ್ಟು ಒಂದು ಐದು ಲೀಟರ್ ಹಾಲು ಬರ್ತಿದೆ ಸರ್ ಇದನ್ನು. ಇದು ಎಚ್ ಎಫ್, ಇದು ಮತ್ತೆ ಇದು ಸೇಮ್ ಎಚ್ ಎಫ್, ಬಟ್ ಜಾಸ್ತಿ ಎಚ್ ಎಫ್ ಇಲ್ಲ, ಜರ್ಸಿ ಮಿಕ್ಸ್ ಇದೆ ಇದರಲ್ಲಿ. ಇದು ಒಂದು ಐದು ಲೀಟರ್ ಹಾಲು ಬರ್ತಿದೆ ಸರ್. ಸರ್ ಇದು ನಿನ್ನೆ ಏನ ಇದಿರೋದು ಇದು ಹಾ ಎಣ್ಗಾರ ಇದೆ.
ಹಾ
ಇಲ್ಲಿಗೆ ನಾಲ್ಕನೇ ಸೋಲು ಇದಿರೋದು ಇದು ಸರ್. ಇದು ಫಸ್ಟ್ಗೆ ನಮಗೆ ಬಂದಾಗ ಒಂದು ಏಳು ಏಳುವರೆ ಲೀಟರ್ ಹಾಲು ಕೊಟ್ಟಿದೆ ಸರ್. ಇವಾಗ ನೋಡ್ಬೇಕು ಸರ್, ಇನ್ನೊಂದು ಹದಿನೈದು ದಿವಸ ಬಿಟ್ಟು ನೋಡಿದ್ರೆ ಚೆಕ್ ಮಾಡಿದ್ರೆ ಗೊತ್ತಾಗುತ್ತೆ.
ಸರ್, ಇದೆಲ್ಲ ಒನ್ ಟೈಮ್ ಇದು ಮೇವು ಹಾಕೋದಾ ಇದು?
ಹಾ ಸರ್, ಒಂದೇ ಟೈಮ್ ಮೇವ್ ಹಾಕಿ ಸರ್.
ಸರ್
ಒಂದ್ ಟೈಮ್ ಮೇವ್ ಹಾಕಿ ಮಧ್ಯಾಹ್ನ ನೀರು ಕುಡಿಸಿದ್ವಿ ಅಂದ್ರೆ ಮತ್ತೆ ಮೇವ್ ಹಾಕಲ್ಲ ಸರ್.
ಸರ್ ಇದು ಏನು ಬರೀ ಹಸಿ ಹುಲ್ಲು ಹಾಕ್ತೀರಾ ಏನು ಒಣ ಹುಲ್ಲು?
ಸರ್ ಇವಾಗ ಮೇವಿಲ್ಲಲ್ಲ ಎಲ್ಲಿನೂ, ತೋಟಗಳಿಗೂ ಮೇವಿಲ್ಲ, ಎಲ್ಲಿ ಮೇವಿಲ್ಲ, ಹಾಗಾಗಿ ಒಣಮೇವೆ ನಾವು ಇದು ಮಾಡಿದ್ವಿ ಸರ್. ರಾಗಿ ಎಲ್ಲ ಸ್ವಲ್ಪ ಗಟ್ಟಿ ಇರುತ್ತೆ ಅಂತ ಅಂದ್ಬಿಟ್ಟು ಅದನ್ನೇ ಯೂಸ್ ಮಾಡ್ತಾ ಇದೀವಿ ಸರ್ ನಾವು.
ಹ್ಮ್
ಸರ್ ಇದು ಗೀರ್ ಆಕಳಿಂದ ಇದು ನಮ್ಮ ಹತ್ರ ಒಂದು ಗೀರ್ ಇತ್ತು.
ಹಾ ಹಾ
ಬಟ್ ಗೀರ್ ಇರೋದ್ರಿಂದ ತುಂಬಾ ಯಾಕ ನಮಗೆ ಅನ್ಸ್ ಸರಿಯಾಗಿ ಅನ್ಸ್ಲಿಲ್ಲ ಅದು ಕರಿಯೋದಕ್ಕೆ, ಅದಕ್ಕೆಲ್ಲ ತುಂಬಾ ಕಷ್ಟ ಆಗೋದು. ಸೊ ಹಾಗಾಗಿ ಕೊಟ್ಬಿಟ್ಟು ಅದ್ರ ಕರ ಉಳಿಸ್ಕೊಂಡಿದ್ದೀವಿ ಸರ್ ನಾವು.
ಸರ್. ಇದು ಅದ್ರ ಮಗಳು ಸರ್. ಅದು ಇದು ಒಂದೂವರೆ ವರ್ಷ ಕರ ಇದು.
ಹಾ ಹಾ
ನಾವು ಸಾಕ್ಬೇಕು ಸರ್ ಇದನ್ನ ಚೆನ್ನಾಗಿ. ಇದು ಕರ ತಂದಿರ ಸರ್, ಇದು ತಂದಿರ ಸರ್.
ತಂದಿರೋದ
ಯಾಕಂದ್ರೆ ಸಾಕೋದಕ್ಕೆ ಹೆಣ್ಗರುಗಳು ಬೇಕು ಅಂತ ಅಂದ್ಬಿಟ್ಟು ತಂದಿರೋ ಕರುಗಳು ಇವು.
ಇವೆಲ್ಲ ಕರುಗಳು ಅದ್ರವೇ?
ಎಲ್ಲ ಅದ್ರವೇ ಸರ್ ಕರುಗಳೆಲ್ಲ ಅಷ್ಟು ತಂದವ್ ಯಾವಿಲ್ಲ ಸರ್, ಇದೊಂದು ಮಾತ್ರ ತಂದಿರೋದಷ್ಟೇ.
ತಂದವ್ ಯಾವ ಇಲ್ಲ. ಇದರ ಮೇಂಟೆನ್ಸ್ ಯಾವ ತರ ಮಾಡ್ತಾರೆ?
ಮೇಂಟೆನೆನ್ಸ್ ಏನಿಲ್ಲ ಸರ್, ತುಂಬಾ ಈಸಿನೇ ಐತೆ ಅನ್ಕ ಈಸಿ ಅನ್ಕೊಂಡ್ರೆ ಈಸಿನೇ ಐತೆ, ಕಷ್ಟ ಅನ್ಕೊಂಡ್ರೆ ಕಷ್ಟನೇ ಐತೆ. ಭಾಳ ಈಸಿಯಾಗಿ ಐತೆ ಸರ್, ನಮ್ಗೇನು ಏನಿಲ್ಲ. ಬಟ್ ಇಬ್ಬರು ಬೇಕೇ ಬೇಕು, ಇಬ್ಬರಂತೂ ಬೇಕು, ಮೇಂಟೆನೆನ್ಸ್ ಬೇಕು, ಮೇಂಟೆನೆನ್ಸ್ ಮಾಡಕ್ಕೆ ಸರ್.
ಇಬ್ಬರು ಬೇಕೇ ಬೇಕು.
ಫೀ ಸರ್ ಫುಡ್ ಎಲ್ಲ ಇದು ಡೈರಿಯಿಂದಾನೇ ತರಿಸ್ತೀವಿ ನಾವು.
ಫುಡ್ ಎಲ್ಲ ಯಾವ ತರ ಮೇಂಟೈನ್
ತಿಂಗಳ ಏನಿಲ್ಲ ಅಂತಂದ್ರೆ ಒಂದು ಇಪ್ಪತ್ತೆರಡು ಇಪ್ಪತ್ಮೂರು ಚೀಲ ಫೀಡ್ ಬೇಕು ನಮಗೆ.
ಫುಡ್ ಬೇಕು. ಹ್ಮ್ ಯಾವ ತರ ಒಂದು ಒಂದು ಆಕಳಿಗೆ ಎಷ್ಟೆಷ್ಟು ಹಾಕ್ತಾರೆ ಸರ್?
ಹೌದು ಸರ್. ಸರ್ ಆಕಳಿಗೆ ಬೆಳಗ್ಗೆ ಒಂದೂವರೆ ಕೆಜಿ, ಸಾಯಂಕಾಲ ಒಂದೂವರೆ ಕೆಜಿ ಅಷ್ಟೇ ಸರ್.
ಹಾಂ, ಮೂರು ಕೆ ಜಿ ಹಾಕ್ತೀರಾ ಒಂದು ಆಕಳು?
ಮೂರು ಕೆಜಿ ಹಾಕ್ತೀವಿ ಒಂದು ಆಕಳಿಗೆ
ಎಷ್ಟು ಆಕಳು ಕರೀತವೆ ನಿಮ್ಮ?
ಸರ್. ಒಂದು ಆರು ಆಕಳು ಕರಿತೀವಿ ಸರ್.
ಪ್ರೆಸೆಂಟ್ಲಿ ಎಷ್ಟು ಲೀಟರ್ ಹಾಲು ಆಗ್ತಾ ಇದೆ?
ಪ್ರೆಸೆಂಟ್ ಆಗಿ ಬಂದ್ಬಿಟ್ಟು ಒಂದು ಮೂವತ್ತು ಲೀಟರ್ ಆಗ್ತದೆ ಸರ್. ಬೆಳಿಗ್ಗೆ ಒಂದು ಮೂವತ್ತು, ಸಾಯಂಕಾಲ ಒಂದು ಇಪ್ಪತ್ತೈದು ಮೂವತ್ತು ಆಗ್ತದೆ ಸರ್.
ಈಗ ಆಕಳು ಅಷ್ಟು ಕರಿಯಕ್ಕೆ ಸ್ಟಾರ್ಟ್ ಮಾಡಿದ್ರೆ ಎಷ್ಟು ಲೀಟರ್?
ಸರ್ ಬೆಳಿಗ್ಗೆ ಸಾಯಂಕಾಲ ಸೇರಿದ್ರೆ ಒಂದು ನೂರ ಇಪ್ಪತ್ತು ಲೀಟರ್ ಹಾಲು ಆಗ್ತದೆ ಸರ್.
ನೂರ ಇಪ್ಪತ್ತು ಲೀಟರ್.
ಹ್ಞೂ
ಹ್ಮ್. ಇನ್ನು ನೀವು ಡೈರಿಗೆ ಹಾಕ್ತೀರಿ ಇನ್ನು ಹೊರಗಡೆ?
ಡೈರಿಗೆ ಸರ್, ದೊಡ್ಡ ಡೈರಿಗೆ ಹಾಕ್ತೀವಿ ಸರ್ ನಾವು.
ಗೊತ್ತಿಲ್ಲ ಸರ್.
ಹಾಂ
ಹೆಂಗೆ ಸರ್ ಲೀಟ್ರ್ ತಗೊಳ್ತಾರೆ ನಿಮ್ಗೆ?
ಸರ್ ಲೀಟ್ರ್ ಇಪ್ಪತ್ತೊಂಬತ್ತು, ಮೂವತ್ತು, ಮೂವತ್ತೊಂದು ರೂಪಾಯಿ ಆ ಥರ ಫ್ಯಾಟಿ ಎಸ್ ಎನ್ ಎಫ್ ಬಂದಂಗೆ ಕೊಡ್ತಾರೆ ಸರ್ ಅವರು.
ಕೊಡ್ತಾರೆ ಸರ್.
ಹಾಂ
ಈ ಬೆಣ್ಣೆ ಏನಾದ್ರು ಮಾಡ್ತೀರಾ ಆ ಥರ?
ಸರ್ ಬೆಣ್ಣೆ ಏನಿಲ್ಲ ಸರ್, ಆ ಥರ ಏನು ಟ್ರೈ ಮಾಡಿಲ್ಲ ನಾವು, ಬರೀ ಹಾಲು ಅಷ್ಟೇ ಆಗ್ತಿರೋದು
ಎಷ್ಟು ಆದಾಯ ಬರ್ತಾ ಇದೆ ಸರ್?
ಸರ್. ತಿಂಗಳ ಏನಿಲ್ಲ ಅಂತಂದ್ರೂ ಫಸ್ಟ್ಗೆ ಹಾಕ್ಬೇಕಾದ್ರೆ ನಮ್ಗೊಂದು ಐವತ್ತರಿಂದ ಅರವತ್ತೈದು ಸಾವಿರ ರೂಪಾಯಿನೂ ಬರೋದು.
ಸರಿ,
ಬಟ್ ಇವಾಗ ಹಾಲೆಲ್ಲ ಕಮ್ಮಿ ಇರೋದ್ರಿಂದ ಒಂದು ನಲವತ್ತೈದು ಐವತ್ತು ಸಾವಿರ ರೂಪಾಯಿ ಬರ್ತಾ ಇದೆ. ಫೀಡು ಗಿಡ ಎಲ್ಲ ತೆಗೆದ್ರು ಕೂಡ ಒಂದು ಮೂವತ್ತು ಮೂವತ್ತೈದು ಸಾವಿರ ರೂಪಾಯಿ ಉಳಿಯುತ್ತೆ ಸರ್ ನಮಗೆ.
ಉಳಿಯುತ್ತೆ.
ಹಾಂ
ಹ್ಮ್ ಸೊ ಇಬ್ಬರಂತೂ ಬೇಕೇ ಬೇಕು.
ಇಬ್ಲರ್ ಬೇಕೇ ಬೇಕು ಸರ್ ಇದಕ್ಕೆ.
ಸರ್, ಇವಾಗ ನೀವು ಬೆಂಗಳೂರಿಂದ ಬಂದ್ವಿ ಅಂತ ಹೇಳಿದ್ರಿ.
ಹಾಂ
ಈಗ ಹೈನುಗಾರಿಕೆ ಮಾಡೋಕ್ಕಿಂತ ಮುಂಚೆ ಎರಡು ವರ್ಷ ಮುಂಚೆ ಯಾವ ತರ ಅನ್ನಿಸ್ತು, ಈಗ ಹೈನುಗಾರಿಕೆ ಮಾಡ್ತಾ ಇದ್ದೀರಾ ಯಾವ ತರ ಅನ್ನಿಸ್ತು?
ಸರ್ ಏನಿಲ್ಲ, ಅಲ್ಲಿ ಇನ್ನೊಬ್ರ ಜೊತೆ ಕೆಲಸ ಮಾಡೋ ಬದಲಿ ನಾವೇ ಯಾಕೆ ಸ್ವಂತ ಬಿಸ್ನೆಸ್ ಮಾಡ್ಬೇಕು ಅಂತ ಅಂದ್ಬಿಟ್ಟು ಬೆಂಗಳೂರಿಂದ ಇಲ್ಲಿ ಬಂದು ಹೈನುಗಾರಿಕೆನೆ ಮಾಡಿದ್ದೀನಿ.
ಹಾ
ಯಾಕಂದ್ರೆ ನಮ್ಮ ಅಪ್ಪಾಜಿ ಅವರು ಕೂಡ ಅವಾಗ್ಲಿಂದನೂ ಹೈನುಗಾರಿಕೆನೆ ಮಾಡ್ಕೊಂಡ್ ಬರ್ತಾ ಇರೋದು.
ಹಾ
ಫಸ್ಟಿಗೆ ಒಂದ್ ಜೊತೆ ಎತ್ತಿದ್ವು, ಎತ್ತು ತೆಗೆದ್ಬಿಟ್ಟು ಅವ್ರ ಜೊತೆಗೆ ಒಂದು ಆಕಳ ಇಟ್ಕೊಂಡಿದ್ರು. ಅವು ಆಕಳ ಇಟ್ಕೊಂಡಿದ್ರು, ಆಗ ಹಿಂಗ್ ಮಾಡೋರು. ಬಟ್ ಆಗ್ಲಿಲ್ಲ. ನಾವು ಬಂದ್ಮೇಲೆ ಕೊರೋನಾ ಟೈಮ್ ಬಂದ್ಮೇಲೆ ಮತ್ತೆ ನಾವು ಸ್ಟಾರ್ಟ್ ಮಾಡ್ಬೇಕಾಯ್ತು, ಸ್ಟಾರ್ಟ್ ಮಾಡಿದ್ವಿ ಸರ್.
ಹ್ಮ್
ಚೆನ್ನಾಗಿದೆ ಸರ್ ಮಾಡ್ಕೊಂಡು ಹೋದ್ರೆ, ಹಂಗೇನಿಲ್ಲ.
ಹ್ಮ್
ಮೇಂಟ್ ಅಷ್ಟೇ ಸರ್, ಇನ್ನೇನಿಲ್ಲ.
ನಾವ್ ಯಾವ ತರ ಮೇಂಟೈನ್ ಮಾಡಿದ್ವಿ ಆ ತರ.
ಹೆಂಗ್ ಮೇಂಟೈನ್ ಮಾಡ್ತಾರೆ ಹಂಗೆ
ಇದು ಡೈಲಿ ಎಲ್ಲ ವಾಶ್ ಮಾಡ್ಬೇಕಾ ಅಕ್ಕಿ ಎಲ್ಲ?
ಸರ್. ಎರಡು ದಿನ ಮೂರು ದಿನಕ್ಕೊಂಪಟ್ಟು ನಾವ್ ಯಾವ ಫ್ರೀ ಇರ್ತೀವಿ ಅವಾಗ ಮಾಡ್ಕೊಂತೀವಿ ಸರ್, ವಾಶ್ ಮಾಡ್ತಾ ಇರ್ತೀವಿ, ಹಂಗೇನಿಲ್ಲ
ಆಗ್ಲೇ ಅವಾಗ ಅವಾಗ ವಾಶ್ ಮಾಡ್ತೀವಿ. ಈಗ ನೀವು ಹೈನುಗಾರಿಕೆ ಮಾಡ್ತಾ ಇದೀರಲ್ಲ, ಈಗ ನೀವು ಯುವಕರಿಗೆ ಏನ್ ಹೇಳಕ್ ಇಷ್ಟಪಡ್ತೀರಾ?
ಸರ್. ಮಾಡ್ಬೋದು ಸರ್, ಹಾಗೇನಿಲ್ಲ, ಆರಾಮಾಗಿ ಮಾಡ್ಬೋದು ಸರ್. ಏನೋ ಸ್ವಲ್ಪ ಹೆಲ್ಪ್ ಬೇಕಾಗುತ್ತೆ ಬೇರೆಯವ್ರದ್ದು, ಒಬ್ರು ಒಬ್ಬರ ಕೈಲಂತೂ ಆಗಲ್ಲ, ಇನ್ನೊಬ್ರು ಬೇಕೇ ಬೇಕು ಜೊತೆಗೆ.
ಹಾ, ಆಗಲ್ಲ
ಸೊ ಇನ್ನೊಬ್ರ ಜೊತೆಗೆ ಅವ್ರ ಅಪ್ಪಾಜಿ ಅಮ್ಮ ಯಾರೇ ಇರ್ಲಿ ಮನೆಗೆ ಕರ್ಕೊಂಡು ಹೆಲ್ಪ್ ಮಾಡ್ಕೊಂಡು ಮಾಡಿದ್ರೆ ಚೆನ್ನಾಗೆ ಸರ್. ಫಸ್ಟ್ಗೆ ಅವ್ರೇನು ಜಾಸ್ತಿ ತರೋಂಥ ಅವಶ್ಯಕತೆ ಏನಿಲ್ಲ, ಒಂದ್ ಎರಡರಿಂದ ಮೂರ್ ಆಕಳ ತಗೊಂಬಂದ್ ನೋಡ್ಕೊಂಡ್ರೆ ಅವ್ರ ಹಾಲು ಯಾವ ರೀತಿ ಹಾಕ್ತಾರೆ ಅನ್ನೋದು, ಮೇಂಟೆನೆನ್ಸ್ ಯಾವ ರೀತಿ ಮಾಡ್ಕೊಂತಾರೆ ಅನುಭವ ತಗೊಂಡು ಅದ್ರ ಮೇಲ್ಪಟ್ಟು ಅವ್ರು ಮಾಡ್ಕೊಂಡು ಹೋಗ್ಬೋದು ಸರ್, ಅಷ್ಟೇನೇನಿಲ್ಲ
ಅನುಭವ ಸರ್. ನಿಮ್ಗೆ ಈಗ ಆದಾಯ ಎಲ್ಲ ಆದ್ಮೇಲೆ ಲಾಸ್ಟ್ ನಿಮ್ಗೆ ಉಳಿಯಂಥದ್ದು ಏನು ಸರ್?
ಸರ್ ಅದೇ ಆದ್ಮೇಲೆ ಸರ್ ಸಾಲ ಇರುತ್ತೆ, ಅದೇ ಇರುತ್ತೆ, ಎಲ್ಲದೂ ಇರುತ್ತಲ್ಲ. ಸೊ ಅದೆಲ್ಲ ಹೋಗ್ತಾ ಇರುತ್ತೆ, ಬಟ್ ನಮಗೆ ಕಣ್ಣಿಗೆ ಕಾಣ್ತಾರಲ್ಲ ಅದು.
ನೀವು ನೀವೇನ್ ಲೋನ್ ಏನೋ ತಗೊಂಡ್ರಿ?
ಹಾ, ಲೋನ್ ತಗೋದಿವಿ ಸರ್ ನಾವು.
ಹಾ
ಆಕಳಿ ಹಸು ಮೇಲೆ ಶೆಡ್ಡಿ ಮೇಲೆ ಲೋನ್ ತೆಗ್ದಿವಿ ಸರ್, ಒಂದು ಎಂಟು ಲಕ್ಷ ರೂಪಾಯಿ ತೆಗ್ದಿದ್ವಿ. ಸೊ ಅದ್ರ ಮುಖಾಂತರ ನಾವು ಆಕಳಿನ ಹಾಲಿನ ಮುಖಾಂತರ ನಾವೆಲ್ಲ ಕಟ್ಕೊಂಡು ಹೋಗ್ತಿರೋದು. ಉಳಿಯುತ್ತೆ ಸರ್ ದುಡ್ಡು, ಯಾಕೆ ಉಳಿಯಲ್ಲ, ಎಲ್ಲದೂ ಉಳಿಯುತ್ತೆ. ಬಟ್ ನಾವುಗಳು ಉಳಿಯಲ್ಲ ಉಳಿಯಲ್ಲ ಅನ್ಕೊಂಡ್ಬಿಟ್ಟು ಇಲ್ಲಿ ಬಂಡವಾಳ ಹಾಕ್ತಾ ಇರ್ತೀವಿ, ಬೇರೆ ನಾವು ಲೋನ್ ತಗೊಂಡ್ರೆ ಹಾಕ್ತಾನೆ ಇರ್ತೀವಿ.
ಹೌದೌದು.
ಬಟ್ ಈಗ ಏನೋ ಸಲ ಏನೋ ಸಿಕ್ತಿಲ್ಲ ಅಂತಂದ್ರೆ ಹೆಂಗ್ ಸಿಗುತ್ತೆ?
ಹೌದು, ನಾವೇ ಕಟ್ತೀವಿ.
ಲೋನ್ ತಗೊಂಡ್ರೆ ಯಾಕೆ ಹೋಗುತ್ತೆ, ನಾವೇ ಕಟ್ಬೇಕು. ಮತ್ತೆ ಹಾಗಾಗಿ ಮತ್ತೆ ಲೋನ್ ಕಡೆಗೆ ಹೋಗ್ತೀವಿ.
ಹೌದು.
ಅದೆಲ್ಲ ತೀರಿದ್ಮೇಲೆ ಆಮೇಲೆ ಉಳ್ದೇ ಉಳಿದುತ್ತೆ. ಆಮೇಲೆ ಏನಾರ ಒಂದು ಏನ್ಗಾರ ಐತಪ್ಪ ಅಂತಂದ್ರೆ ಸೊ ಅಲ್ಲೇ ಲಾಭ ಐತ್ ನಮ್ದು.
ಹಾ, ಹೌದು ಸರ್.
ಹಾ, ಇನ್ನೇನ್ ಬೇಕು ಸರ್?
ಈಗ ನೀವು ಸಗಣಿ ಎಲ್ಲ ಮಾರ್ತೀರಾ?
ಹಾ, ಮಾರ್ತೀವಿ ಸರ್ ಸಗಣಿನ.
ಹಾ, ಹೆಂಗೆ ಲೋಡ್ ಕೊಡ್ತೀರಾ?
ಸರ್ ನಮ್ದು ಮಣ್ಣು ಪಣ್ಣು ಏನು ಹಾಕೋದಿಲ್ಲ, ಮತ್ತೊಂದು ಏನಿಲ್ಲ, ಪ್ಯೂರ್ ಸಗಣಿನೇ ಹಾಕೋದು. ಸೊ ಒಂದು ಎಂಟು ಸಾವಿರ ರೂಪಾಯಿ ಬಂದ್ರೆ ನಾವು ಕೊಡ್ತಾ ಇದೀವಿ ಸರ್. ಎಲ್ಲ ನಿಮ್ಗೆ ವರ್ಷ ಎಂಟು ಸಾವಿರ ರೂಪಾಯಿ ಕೊಡುತ್ತೆ
ಆ, ವರ್ಷಕ್ಕೆ ಎಷ್ಟು ಲೋಡ್ ಆಗುತ್ತೆ ಸರ್?
ಸರ್. ಒಂದು ಹದಿನೆಂಟರಿಂದ ಇಪ್ಪತ್ತು ಲೋಡ್ ಆಗುತ್ತೆ ಸರ್, ಇಪ್ಪತ್ತು ಲೋಡ್ ಅಂತ ಆಗುತ್ತೆ.
ನಿಮ್ಮ ಹತ್ರ ಬಂದು ತಗೊಂಡು ಹೋಗ್ತಾರಾ ರೈತರು?
ಹಾ, ತಗೊಂಡು ಹೋಗ್ತಾರೆ ಸರ್, ತಗೊಂಡು ಹೋಗ್ತಾರೆ ಬಂದು.
ಹ್ಮ್. ಅಣ್ಣ, ಇಷ್ಟೊತ್ತು ಮಾಹಿತಿ ಕೊಟ್ಟಿದ್ದಕ್ಕೆ ಧನ್ಯವಾದಗಳು ಅಣ್ಣ.
Thank you.
ಆ ಸ್ನೇಹಿತರೆ, ಇದೇ ತರ ವಿಡಿಯೋಗಾಗಿ Kiran Sampurna ಕೃಷಿ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದೇ ತರ ಸಪೋರ್ಟ್ ಮಾಡಿ. ಧನ್ಯವಾದಗಳು.